ನಾನು ಶಿವಕ್ಕ ಜಲಿಯಾಳ ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡು ಹೇಳಿ ನಮ್ಮ ಮಗಳು ಹಂಗ ದೊಡ್ಡಕ್ಕೆ ಆಗತ್ತ ಆಗತ್ತ ಮಗ ಅಪ್ಪನ ಕೂಡ ಹೊಂಟ್ಲ ರೀ ಅಯ್ಯೋ ನನ್ನ ಮಗಳು ದೊಡ್ಡ ಬೆಳ್ಯಾಕತ್ತಾಳ ಅಂತ ಇದು ಮಾಡಾಕತ್ತೀವ್ರಿ ಅವ ಎರಡು ಮೂರು ದಿನ ಕಿನ್ನ ಟೂರಿಗೆ ಕರ್ಕೊಂಡು ಹೋದೆ ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದರಿ ನೆಂಬಿ ನಮ್ಮ ಮಗಳು ನೆಂಬೆಳ ಬಿಡ ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ದೀವ್ರಿ ನಾವು ದೇಸ ನೋಡಂಗಿಲ್ಲ ಅಂತ ಹೇಳಿ ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನಿ ರೀ ಅವ ಮೋಸ ಮಾಡ್ಯಾಕಿನ ತೊಗೊಂಡು ಹೋಗ್ಯಾನಿ ಅದಕ್ಕೆ ಎಲ್ಲರೂ ಕೂಡಿ ನಮ್ ಹಿಂದೂ ಮಂದಿ ಏನ್ ಹೇಳಿ ಶಿಕ್ಷೆ ಕೊಡ್ತೀರಾ ಕೊಡ್ರಿ ನಮ್ ಮಗಳು ನಮ್ಗೆ ತಂದು ವಾಪಾಸ ಕೊಡ್ರಿ डिलाटते थाइः. बाद काश दो जम invers, बाद काशकरा ही. The m e e t ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತೀನಿ ಇತ್ತೀಚಿಗೆ ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಮುಕುಳಪ್ಪ ಲವ್ ಜಿಯಾದ್ ಮುಕ್ಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಿಸೋ ಅದೆಲ್ಲ ಸುಳ್ಳು ಲವ್ ಜಿಯಾದ್ ಏನೂ ಆಗಿಲ್ಲ ನಾ ಸ್ವ ಇಚ್ಛೆಯಿಂದ ಇಬ್ಬರು ಪ್ರೀತಿಸಿ ಮದುವೆ ಆಗೇವಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳಾತಾಳೆ ಏನೇನೋ ಸ್ಟೇಟ್ಮೆಂಟ್ ಕೊಡುತ್ತಾಳ ಅದೆಲ್ಲ ಸುಳ್ಳು ಸುದ್ದಿ ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳೆ ನಮಗೆ ಆ ಸಪೋರ್ಟ್ ಮಾಡಿದೆಲ್ಲ ಪ್ರೂಫ್ ನನ್ನ ಕಡೆ ಐತಿ ಅಪ್ಲೋಡ್ ಅಂತ ನಿಮಗೆಲ್ಲ ತಿಳಿಸ್ತೇನೆ ಅಂತ ಅದನ್ನೇನು ಪ್ರೂಫ್ ಅಂತಂದು ಈಗ ಯಾರು ಮಾತು ಕೇಳಿ ಗೊತ್ತಿಲ್ಲ ಯಾರು ಮೈಂಡ್ ವಾಶ್ ಮಾಡಾರ ಅಂತೂ ಗೊತ್ತಿಲ್ಲ ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕ್ಳಪ್ಪ ಕರ್ಕೊಂಡು ಅಂತ ಹೇಳತ್ತಾರ ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ ಏನು ಮಾಡಿಲ್ಲ ನಾ ಇಚ್ಛೆಯಿಂದ ಇವ್ರ ಕಡೆ ಬಂದೇನಿ ಆಮೇಲೆ ನನಗ ನನ್ ಗಂಡಗ ನನ್ ಗಂಡನ ಫ್ಯಾಮಿಲಿಗೆ ಏನಾದ್ರೂ ಅಪಾಯ ಆದ್ರ ಕಾನೂನಿಂದ ನಿಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ ನೀವು ಮಾತ್ರ ಏನೂ ನಂಬಕ್ ಹೋಗ್ಬೇಡ್ರಿ ಈ ಸುದ್ದಿ ಏನೋ ಸುಳ್ಳು ಸುಳ್ಳು ಹೇಳಾಕತ್ತಾರ ನಮ್ಮ ನಮ್ಮ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವ್ರ ಏನೋ ಸುಳ್ಳು ಸುದ್ದಿ ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸ್ರಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು